ಪ್ರೀತಿ ಗೆಳೆಯರೇ, ಎರಡು ತಲೆ ಹಾವು ಹೇಗೆ ಹೋಗ್ತಾ ಇದೆ ನೋಡಿ. ಚಿಕ್ಕದಾದ ಹಾವು, ಎರಡು ತಲೆ, ಆ ಕಡೆನೂ ತಲೆ ಇದೆ, ಈ ಕಡೆನೂ ತಲೆ ಇದೆ. ಚಿಕ್ಕ ಚಿಕ್ಕ ಇರುವೆ ನೋಡಿ ಹೇಗೆ ಒಗ್ಗಟ್ಟಿನಿಂದ ಸಾಲು ಕಟ್ಟಿ ಹೋಗುತ್ತೆ. ಇರುವೆಗಳಲ್ಲಿ ಎಷ್ಟು ಥರ ಇದೆ ಅನ್ನೋದು ನೋಡಿ. ಇದು ಕಪ್ಪು ಇರುವೆ, ಚಿಕ್ಕ ಇರುವೆ. ಇದು ಪ್ರೀತಿಯ ಗೆಳೆಯರೇ, ಇದು ಕೆಂಪು ಇರುವೆ ನೋಡಿ ಹೇಗೆ ಒಗ್ಗಟ್ಟಿನಿಂದ ಮನೆ ಮಾಡಲು ದಾರಿ ಮಾಡಿರೋದು. ನಿಮಗೆ ಕಾಣಿಸ್ತಿದೆಯೇ ಹೇಗೋ ಗೊತ್ತಿಲ್ಲ, ಇರುವೆ ಇದೆ ಇಲ್ಲಿ ನೋಡಿ, ಕೆಂಪು ಇರುವೆ. ಇರುವೆಯಲ್ಲೂ ಎಷ್ಟು ನಾನಾ ಥರ ವಿಧವಾದ ಇರುವೆಗಳು ಮನೆ ಕಟ್ಟಲು ಹೇಗೆ ರಂಧ್ರವಾಗಿ ಕಟ್ಟಿ ಸುಂದರವಾಗಿದೆ. ಪ್ರೀತಿಯ ಗೆಳೆಯರೇ, ಇದು ಸಾಲು ಮ ಗೊದ್ದ, ಮರಗೊದ್ದ ಅಂತಾರೆ. ಇರುವೆಗಳಲ್ಲಿ ಎಷ್ಟು ಇದಿದೆ ನೋಡಿ, ಸಾಲು ಕಟ್ಟಿರುವ ಇರುವೆಗಳು. ಪ್ರಕೃತಿಯಲ್ಲಿ ಒಂದು ಸಂಸಾರ ನಡೆಸಲು ಸಾಲು ಸಾಲಾಗಿ ಹೇಗೆ ಒಂದನ್ನು ಬಿಟ್ಟು ಒಂದು ಬಿಟ್ಟು ದಾರಿ ಮಾಡಿಕೊಂಡು ಹೋಗುವ ಇರುವೆಗಳಿಗಿರುವ ಇದನ್ನು ನಮ್ಮ ಪ್ರಕೃತಿಯನ್ನು ಉಳಿಸಲು ಗಿಡ ಮರಗಳನ್ನು ಬೆಳೆಸಿ ಅನ್ನೋ ಉದ್ದೇಶದಿಂದ ಎಲ್ಲ ಇರುವೆಗಳನ್ನು ತೋರಿಸ್ತಾರೆ. ಪ್ರೀತಿಯ ಗೆಳೆಯರೇ, ನಮ್ಮ ತೋಟದ ಬೋರ್ವೆಲ್ಲಲ್ಲಿ ನೀರು ಉಕ್ಕಿ ಹರಿತಾ ಇರೋದು. ಪ್ರಕೃತಿಯಲ್ಲಿ ವಿಸ್ಮಯ ಅಂದರೆ ಇದೇನೆ. ಬೇಸಿಗೆ ಕಾಲ ಬಂದಾಗ ನೀರಿರಲ್ಲ, ಅಂತರ್ಜಲ ಕುಸಿತ ಅಂತೇಳಿ ನಾನು ಎಷ್ಟೋ ಹೋರಾಟ ಮಾಡ್ತಿದ್ದೀವಿ. ಆದರೆ ಈ ವರ್ಷ ತುಂಬ ಮಳೆ ಬಂದಿರೋದ್ರಿಂದ ನಮ್ಮ ಬೋರ್ವೆಲ್ಲಲ್ಲಿ ನೀರು ನೋಡಿ, ಒಂದು ಮೋಟರ್ ಸಹ ಇಲ್ದಲೆ ಉಕ್ಕಿ ಹರಿತಾ ಇರೋ ನೀರು.